ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನ್ಯಾಯಸ್ಥಾಪಕರ ಪುಸ್ತಕ ನಾಲ್ಕನೇ ಅಧ್ಯಾಯ ಎಂಟು ಒಂಬತ್ತು ವಾಕ್ಯಗಳು. The book of Judges chapter four verse eight and nine. ಬಾರಾಕನು ಆಕೆಗೆ, ನೀನು ನನ್ನ ಸಂಗಡ ಬರುವುದಾದರೆ ಹೋಗುವೆನು, ಇಲ್ಲವಾದರೆ ಹೋಗುವುದಿಲ್ಲ ಅನ್ನಲು ಆಕೆಯು, ನಾನು ಹೇಗೂ ನಿನ್ನ ಸಂಗಡ ಬರುವೆನು, ಆದರೆ ಈ ಯುದ್ಧ ಪ್ರಯಾಣದಲ್ಲುಂಟಾಗುವ ಮಾನವು ನಿನಗಲ್ಲ, ಯೆಹೋವನು ಸೀಸೆರನನ್ನು ಒಬ್ಬ ಸ್ತ್ರೀಗೆ ಒಪ್ಪಿಸಿಕೊಡುವನು ಎಂದು ಹೇಳಿ ಎದ್ದು ಬಾರಾಕನೊಡನೆ ಕೆದೆಷಿಗೆ ಹೋದಳು. ಯಾರು ಎಂಬುದಾಗಿ ನೋಡುವಾಗ ಡೆಬೋರಾ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಡೆಬೋರಾ ಎಂಬ ಒಂದು ಹೆಂಗಸು, ಅವಳು ದೇವರು ಅವಳನ್ನು ಪ್ರವಾದಿನಿಯಾಗಿಯೂ ಇಸ್ರಾಯೇಲ್ಯರಿಗೆ ನ್ಯಾಯ ತೀರಿಸುವುದಕ್ಕಾಗಿಯೂ ಅವಳನ್ನು ನ್ಯಾಯಾಧಿಪತಿಯಾಗಿ ದೇವರು ಅವಳನ್ನು ಆಯ್ಕೆ ಮಾಡಿದ್ದರು. ಆ ಸಮಯದಲ್ಲಿ ಅವಳು ಹೇಳುತ್ತಾ ಇದ್ದ, ಇಪ್ಪತ್ತು ವರ್ಷ ಈ ಇಸ್ರಾಯೇಲ್ ದೇಶದವರು, ಇಸ್ರಾಯೇಲಿಯರು ಸೆಸೆರ ಮತ್ತು ಯಾಬೀನ್ ಅವರ ಕೈಗಳಲ್ಲಿ ಅವರು ಗುಲಾಮರಾಗಿ ಸಿಕ್ಕಿ ಒದ್ದಾಡುತ್ತಾ ಇದ್ದಾರೆ. ಇಪ್ಪತ್ತು ವರ್ಷ ಯಾವ ಬಿಡುಗಡೆ ಇಲ್ಲದೆ ಇತ್ತು. ಆದರೆ ಡೆಬೋರಾಳ ಸಂಗಡ ದೇವರು ಮಾತನಾಡಿ ಹೇಳುತ್ತಾ ಇದ್ದಾರೆ, ನಾನು ನಿಮ್ಮ ಕೈಯಲ್ಲಿ ಇವರನ್ನು ಕೊಡುತ್ತೇನೆ, ಶತ್ರುಗಳನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿ ಕೊಡುತ್ತೇನೆ ಎಂಬುದಾಗಿ ಹೇಳಿ ಅವಳು ಹೋಗಿ ಏನು ಮಾಡುತ್ತಾ ಇದ್ದಾಳೆ, ಬಾರಾಕನಿಗೆ ಹೇಳುತ್ತಾ ಇದ್ದಾಳೆ. ಬಾರಾಕ್ನ ಕರೆದ, ಅವನು ಯವನಸ್ಥನನ್ನು ಕರೆದು, ನೀನು ಹೋಗಬೇಕು, ಸಿದ್ಧನಾಗಬೇಕು, ಯುದ್ಧ ಯುದ್ಧಕ್ಕೆ ಸಿದ್ಧನಾಗಬೇಕು, ದೇವರು ನಮ್ಮ ಕೈಗಳಲ್ಲಿ ಕೊಡುತ್ತಾರೆ, ಯುದ್ಧಕ್ಕೆ ಜಯ ಕೊಡುತ್ತಾರೆ, ವೈರಿಗಳನ್ನು ನಮ್ಮ ಕೈಯಲ್ಲಿ ಕೊಡುತ್ತಾರೆ ಎಂಬ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ ಎಂಬುದಾಗಿ ಅವಳು ಅವನನ್ನು ಎಬ್ಬಿಸುತ್ತಾ ಇದ್ದಾಳೆ. ಅವನು ಹೇಳುತ್ತಾ ಇದ್ದಾನೆ, ನೀನು ನನ್ನ ಜೊತೆಗೆ ಬರಬೇಕು, ದೆಬೋರಾಳು ನನ್ನ ಜೊತೆಗೆ ಬರಬೇಕು ಅಂದಾಗ ಅವಳು ಸರಿ, ನಾನು ಬರುತ್ತೇನೆ ಎಂಬುದಾಗಿ ಇಬ್ಬರು ಸೇರಿ ಅವಳು ಎದ್ದು ಹೋದಳು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ, ಓದುತ್ತಾ ಇದ್ದೇವೆ. ಡೆಬೋರಾ ಎದ್ದು ಬಾರಾಕನ ಸಂಗಡ ಹೋಗುತ್ತಾ ಇದ್ದಾಳೆ. ದೇವರು ಹೇಳಿದ ವಾಗ್ದಾನವನ್ನು ಈಡೇರಿಸುವುದಕ್ಕೆ ಹಾಲೆಲೂಯ ಆ ಹೆಂಗಸು ಎದ್ದೇಳಬೇಕಾಗಿತ್ತು, ಕೆಲವರನ್ನು ಎಬ್ಬಿಸಬೇಕಾಗಿತ್ತು. ಹಾಲೆಲೂಯ. ನಾವು ಎದ್ದೇಳದೆ ಇನ್ನೊಬ್ಬರನ್ನ, ನಮ್ಮ ಮಕ್ಕಳು, ನಮ್ಮ ಕುಟುಂಬವನ್ನು ಎಬ್ಬಿಸಲಿಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ನೋಡಿ, ಐದನೇ ಅಧ್ಯಾಯಕ್ಕೆ ನಾವು ಬರುವಾಗ ಏಳನೇ ವಾಕ್ಯ ಹೇಳುತ್ತಾ ಇದೆ, ದೆಬೋರಳಾದ ನಾನು ಇಸ್ರಾಯೇಲಿಯರಲ್ಲಿ ತಾಯಿಯಂತೆ ಎದ್ದು ಬರುವವರೆಗೆ ಇಸ್ರಾಯೇಲ್ ಗ್ರಾಮಗಳು ಹಾಳು ಬಿದ್ದಿತ್ತು. ತಾಯಿಯ ಹಾಗೆ ಒಂದು ಡೆಬೋರಾ ಎದ್ದೇಳಬೇಕಾಗಿತ್ತು. ಎದ್ದೇಳುವ ತನಕ ಗ್ರಾಮಗಳು ಹಾಳಾಗಿ ಬಿದ್ದಿತ್ತು, ಜೀವನ ಸ್ತಬ್ಧವಾಗಿ ಬಿದ್ದಿತ್ತು, ಯಾವ ಮುಂದುವರಿಕೆ ಇಲ್ಲ, ಬಿಡುಗಡೆ ಇಲ್ಲ, ಅವು ಆಶೀರ್ವಾದ ಇಲ್ಲ. ಆದ ಕಾರಣ ನಾವು ಇವತ್ತು ತಿಳ್ಕೊಳ್ಳುವ ಕಾರ್ಯ ಏನು? ನಾವು ಎದ್ದೇಳುವ ತನಕ ಎಲ್ಲವೂ ಸ್ತಬ್ಧವಾಗಿರುತ್ತದೆ. It will be stopped, it can never go forward. ಅದು ಹಾಗೆಯೇ it will seize.
ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವತ್ತು ಎಲ್ಲವೂ ನಿಂತು ಹೋಗಿದೆಯಾ, ತಡೆಯಾಗಿದೆಯಾ, ಯಾವ ಮುಂದುವರಿಕೆ ಇಲ್ಲವಾ? ಅದಕ್ಕೆ ನಾವೇ ಕಾರಣ, ನಾವೇ ಜವಾಬ್ದಾರಿ. ನಾವು ಎದ್ದೇಳುವಾಗ, ಹಾಲೆಲೂಯ, ದೇವರ ಬಲದಿಂದ ಎದ್ದೇಳುವಾಗ, ದೇವರ ಶಕ್ತಿಯಿಂದ ಎದ್ದೇಳುವಾಗ, ದೇವರ ಸಹಾಯದಿಂದ ಎದ್ದೇಳುವಾಗ ನಮ್ಮನ್ನು ಎಬ್ಬಿಸುವವರು ದೇವರಾಗಿದ್ದಾರೆ. ಎದ್ದೇಳೆಂಬುದಾಗಿ ಕೈ ಹಿಡಿದು ನಮ್ಮನ್ನು ಎಬ್ಬಿಸುವವರಾಗಿದ್ದಾರೆ. ನಾವು ಎದ್ದೇಳುವಾಗ ಇನ್ನೊಬ್ಬರನ್ನ ಎಬ್ಬಿಸಬಹುದು. ಹಾಲೆಲೂಯ. ನಾವು ನಮ್ಮ ಕುಟುಂಬಗಳನ್ನು ಕಟ್ಟಬೇಕಾದರೆ, ನಮ್ಮ ಮನೆ, ನಮ್ಮ ಮಕ್ಕಳ ಜೀವನವನ್ನು ನಾವು ಕಟ್ಟಬೇಕಾದರೆ ನಾವು ಎದ್ದೇಳಬೇಕಾಗಿರುತ್ತದೆ. ಹಾಲೆಲೂಯ. ನಾವೇ ನಮ್ಮ ಸೊಂಟವನ್ನು ಬಲದಿಂದ ಕಟ್ಟಿಕೊಂಡು, ಬಲವು ತೇಜಸ್ಸನ್ನು ಹೊದ್ದುಕೊಂಡು, ಹಾಲೆಲೂಯ, ಓ ಡೆಬೋರಳ ಹಾಗೆ, ಡೆಬೋರ ಒಂದು ಸವಾಲಾಗಿದ್ದಾರೆ, ಡೆಬೋರ ಒಂದು ಓ ಹಾಲೆಲೂಯ ಒಂದು ಪ್ರೋತ್ಸಾಹವಾಗಿದ್ದಾರೆ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ನಾನು ಎದ್ದೇಳುವ ತನಕ ಎಲ್ಲವೂ ಸ್ತಬ್ಧವಾಗಿ ನಿಂತು ಹೋಗಿತ್ತು ಜೀವಮಾನ ಎಲ್ಲವೂ ಎಂಬುದಾಗಿ. ನೋಡಿ, ಅವಳ ಸಂಗಡ ಅವಳು ಪ್ರಾರ್ಥನೆಯಲ್ಲಿ ದೇವರಲ್ಲಿ ಇದ್ದಾಗ ದೇವರು ಅವಳಿಗೆ ಹೇಳುತ್ತಾ ಇದ್ದಾರೆ, ಓ ಡೆಬೋರಾ, ನೀನು ಹೋಗು, ಹಲ್ಲೆಲೂಯ, ಬಾರಾಕನನ್ನು ಎಬ್ಬಿಸು, ಸೈನ್ಯವನ್ನು ರೆಡಿ ಮಾಡು, ಹೋಗುವ ಬೆಟ್ಟಕ್ಕೆ, ಅಲ್ಲಿ ನಾನು ನಿಮಗೆ ಯುದ್ಧದಲ್ಲಿ ಜಯ ಕೊಡುತ್ತೇನೆ. I will the give the enemies, one of the strongest enemies. ಆ ಶತ್ರು ಸೈನ್ಯ ಬಲಿಷ್ಠವಾದದ್ದು, ಆದರೆ ನಿನ್ನ ಕೈಯಲ್ಲಿ, ಒಂದು ಹೆಂಗಸಿನ ಕೈಯಲ್ಲಿ, ಒಂದು ಹೆಂಗಸಿನ ಮುಖಾಂತರವಾಗಿ ದೇವರು ವೈರಿಗಳನ್ನು ಸಂಹಾರ ಮಾಡಿದರು. ಹಾಲೆಲೂಯ. ನೀನು ಎದ್ದೇಳುವುದಾದರೆ ನಿನ್ನ ಕೈಯಲ್ಲಿ ಶತ್ರುಗಳನ್ನು ಕೊಡುತ್ತಾರೆ, ನಿನ್ನ ಕೈಯಿಂದ ಶತ್ರು ಸಂಹಾರ ಮಾಡುತ್ತಾರೆ. ನೀನು ಎದ್ದೇಳುವುದಾದರೆ ಕೈ ಕಟ್ಟಿ ಕೂತುಕೊಂಡು ಹಲ್ಲೆಲೂಯ ಚಿಂತೆ ಮಾಡಿ ಅತ್ತ ದಿನಗಳು ಮುಗಿದು ಹೋಗಲಿ. ಹಾಲೆಲೂಯ. ಹಳೆ ಕಳೆದ ವರ್ಷವೆಲ್ಲ ಹಲ್ಲೆಲೂಯ ಇದುವರೆಗೂ ನಾವು ಕೈಕಟ್ಟಿ ಕೂತು ಅತ್ತು ಸುರಿದು ಹಲ್ಲೆಲೂಯ ನಾವು ಸ್ವಯ ಅನುಕಂಪದಿಂದ ಹಾಳಾಗಿ, ನಮ್ಮ ಕುಟುಂಬ ಹಾಳಾಗಿ, ಮಕ್ಕಳ ಜೀವನ ಹಾಳಾಗಿ, ಸ್ತಬ್ಧವಾಗಿ, ಓ ಹಲ್ಲೆಲೂಯ ಚದುರಿ ಹೋಗಿ, ಕುಟುಂಬವು ಚದುರಿ ಹೋಗಿ, ಕುಟುಂಬದ ಸಂಬಂಧಗಳು ಒಡೆದು ಬಿದ್ದು ಎಲ್ಲ ಹಾಳಾಗಿ ಇದ್ದಿದ್ದು ಸಾಕು. ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಓ ಹಾಳಾಗಿ ಬಿದ್ದ ಕುಟುಂಬವು ಕಟ್ಟಲ್ಪಡಬೇಕಾದರೆ, ಓ Jesus, ಬೀದಿಗಳು, ಓ ಹಲ್ಲೆಲೂಯ ಪಟ್ಟಣಗಳು, ಗ್ರಾಮಗಳು ಹಲ್ಲೆಲೂಯ ಜೀವ ಹೊಂದಿಕೊಳ್ಳಬೇಕಾದರೆ, ನಿನ್ನ ಮಕ್ಕಳು ಮತ್ತೆ ಕಟ್ಟಲ್ಪಡಬೇಕಾದರೆ, ನಿನ್ನ ಕುಟುಂಬ ಜೀವನ ಮತ್ತೆ ಕಟ್ಟಲ್ಪಡಬೇಕಾದರೆ ನೀನು ಎದ್ದೇಳಬೇಕಾಗಿದೆ. ಡೆಬೋರಾಗಳನ್ನು ದೇವರು ಹುಡುಕುತ್ತಾ ಇದ್ದಾರೆ, ಎಬ್ಬಿಸುತ್ತಾ ಇದ್ದಾರೆ. ಓ ಹಾಲೆಲೂಯ, ಅವಳು ಎದ್ದು ಹೋದಳು. ಅವಳು ಏಳುವ ತನಕ, ಅವಳು ಎದ್ದೇಳುವ ತನಕ ಎಲ್ಲವೂ ಹಾಳಾಗಿ ಬಿದ್ದಿತು. It was for hallelujah as it is, ಅದಿದ್ದ ಹಾಗೆ ಇತ್ತು. But when she rose up, ಅವಳು ಎದ್ದೇಳಿದ ತಕ್ಷಣ ಓ ಅದ್ಭುತಗಳು ನಡೆಯಿತು. ದೇವರು ಯುದ್ಧ ಮಾಡಿದರು, ಶತ್ರುಗಳನ್ನು ಸಂಹಾರ ಮಾಡಿದರು. ಓ ಹಾಲೆಲೂಯ, ಹಲವಾರು ಜನರು ಎದ್ದೇಳಿದರು. Not only Deborah rose, but so many people rose up with her. Hallelujah. Thank you Holy Spirit. ಇವರು ಹೇಳುತ್ತಾ ಇದ್ದಾನೆ, ಎದ್ದೇಳು, ಎದ್ದೇಳು, ಪ್ರಕಾಶಿಸು, ನಿನ್ನ ಬೆಳಕು ಬಂದಿದೆ, ನಿನ್ನ ಸಮಯ ಬಂದಿದೆ, ಕತ್ತಲನ್ನು ಹೋಗಲಾಡಿಸುವ ಸಮಯ. ಓ ಹಾಲೆಲೂಯ. ದೇವರು ಅಪ್ಪ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಈ ವಾಕ್ಯಗಳಿಗಾಗಿ ಸ್ತೋತ್ರ. ನಮ್ಮನ್ನು ಎಬ್ಬಿಸುತ್ತಾ ಇರುವಾಗ ನಾವು ಎದ್ದೇಳುವ ಸಹಾಯ ಕೊಡು, ನಮಗೆ ಬಲ ಕೊಡು, ಶಕ್ತಿ ಕೊಡು, ಪ್ರತಿಯೊಬ್ಬೊಬ್ಬರಿಗೂ ಕೊಡು. ನನ್ನನ್ನು ಕೇಳಿಸುತ್ತಾ ಇರುವ ಪ್ರತಿಯೊಬ್ಬೊಬ್ಬರು ಗ್ರಾಮದಲ್ಲಿ ಇರಬಹುದು, ಜಿಲ್ಲೆಯಲ್ಲಿ ಇರಬಹುದು, ಹಲ್ಲೆಲೂಯ, ಚಿಕ್ಕ ಮನೆಯಲ್ಲಿ ಇರಬಹುದು, ಬಾಡಿಗೆ ಮನೆಯಲ್ಲಿ ಇರಬಹುದು, ಏಸಪ್ಪ ಅವರು ಎದ್ದೇಳಲಿ, ಎದ್ದೇಳಲಿ, ಪ್ರಕಾಶಿಸಲಿ, ಕಟ್ಟಲ್ಪಡಲಿ, ಕಟ್ಟುವವರಾಗಿ ಬದಲಿ ಮಾಡ ಮಾಡಲ್ಪಡಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ದೇವರು ಈ ದಿವಸಗಳಲ್ಲಿ ದೊಡ್ಡ ಮಹತ್ತಾದ ಕಾರ್ಯಗಳನ್ನು ಮಾಡಲು ಶುರು ಮಾಡುತ್ತಾ ಇದ್ದಾರೆ. ನಿಮ್ಮನ್ನು ಎಬ್ಬಿಸುತ್ತಾ ಇದ್ದಾರೆ. ಓ ಹಾಲೆಲೂಯ, ಕುಗ್ಗಿ ಹೋದ ನಿಮ್ಮನ್ನು ಬಲಪಡಿಸುತ್ತಾ ಇದ್ದಾರೆ. ನಿಮ್ಮ ಮೊಣಕಾಲುಗಳನ್ನು ಬಲಪಡಿಸುತ್ತಾ ಇದ್ದಾರೆ. ಧೈರ್ಯ ಹೊಂದಿಕೊಳ್ಳ್ರಿ, ಬಲ ಹೊಂದಿಕೊಳ್ಳ್ರಿ, ಎದ್ದು ನಿಂತುಕೊಳ್ಳ್ರಿ, ಪ್ರಾರ್ಥನೆ ಮಾಡ್ರಿ, ಉಪವಾಸ ಮಾಡ್ರಿ, ಹಾಲೆಲೂಯ, ಯುದ್ಧ ಮಾಡ್ರಿ. ದೇವರು ನಿಮಗೆ ಜಯವನ್ನು ಕೊಡುತ್ತಾನೆ. ನಿಮ್ಮ ಜೀವನ ಬದಲಾಗುತ್ತದೆ, ನಿಮ್ಮ ಕುಟುಂಬದ ಜೀವನ ಬದಲಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.